ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆ ಕಂಟಿನ್ಯೂಷನ್ ಲಾಗು. ನಾನು ಯಾವ ರೀತಿ ಪೂಜೆ ಎಲ್ಲ ಮಾಡಿಕೊಂಡೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ. ರಾತ್ರಿ ಮಲಗಿದ್ದು ಲೇಟಾಗಿತ್ತಲ್ವ, ಹಾಗಾಗಿ ಬೆಳಿಗ್ಗೆ ಒಂದು ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ. ಅಂದರೆ ನಾನು 4 ಗಂಟೆಗೆಲ್ಲ ಅಲಾರಾಮ್ ಇಟ್ಟಿದ್ದೆ, ಆದರೆ ಎದ್ದೇಳೋಕ್ಕೆ ಆಗಲಿಲ್ಲ. 4:30, 4:45 ಆಗಿತ್ತು. ಆ ಟೈಮ್ಗೆ ಎದ್ದು ನಾನು ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಮನೆ ಇನ್ನೊಂದು ಸಲ ಮಾಪ್ ಹಾಕ್ಕೊಂಡು ಹೊರಗಡೆ ಎಲ್ಲ ಒರೆಸ್ಕೊಂಡು ಈ ಥರ ಸಿಂಪಲ್ಲಾಗಿ ರಂಗೋಲಿನ ಬಿಡಿಸ್ಕೊಂಡಿದ್ದೀನಿ. ರಂಗೋಲಿ ಎಲ್ಲ ಬಿಡಿಸಿದ್ದಾದಮೇಲೆ ಮತ್ತು ಈಗ ಪೂಜೆಗೆಲ್ಲ ಏನೇನು ಬೇಕೋ ಎಲ್ಲ ಎತ್ತಿಟ್ಕೊಂಡು preparation ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ 6 ಗಂಟೆ ಮುಂಚೆನೇ ಪೂಜೆ ಮಾಡಿಬಿಡ್ತಿದ್ದೆ, ಪ್ರತಿ ವರ್ಷವೂ ಅಷ್ಟೇ. ಆದರೆ ಈ ಸಲ ಸ್ವಲ್ಪ ಲೇಟಾಗಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. 9 ಗಂಟೆಯಿಂದ 10 ಗಂಟೆ ತನಕ ಟೈಮ್ ಚೆನ್ನಾಗಿದೆಯಲ್ವ, ಆ ಟೈಮಲ್ಲಿ ಪೂಜೆ ಮಾಡ್ಕೊಳ್ಳೋಣ, ಅಷ್ಟರೊಳಗಡೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮನೂ ಬೆಳಿಗ್ಗೆನೇ ಬರ್ತೀನಿ ಅಂತ ಹೇಳಿದರು ಊರಿಂದ, ಅವರೂ ಬರಲಿ, ಅಷ್ಟರೊಳಗಡೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಆದಷ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ preparation ಮಾಡ್ಕೊಳ್ತಾ ಇದ್ದೀನಿ. ಆ 4 ಗಂಟೆ 4:30ಗೆ ಎದ್ರೂ ಅಷ್ಟು ಬೇಗ ಪೂಜೆ ಮಾಡ್ಕೊಳ್ಳೋಕೆ ಆಗ್ತಿದ್ದಿಲ್ಲ. ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಮಕ್ಕಳಿಗೆ ಸ್ನಾನ ಮಾಡಿಸಿ ಸ್ವಲ್ಪ ಲೇಟ್ ಆಗುತ್ತೆ ಒಬ್ಬಳು ಎಲ್ಲ ಮಾಡ್ಕೊಳ್ಳೋದು ಅಂತ ಹೇಳಿ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ನಿಧಾನಕ್ಕೆ ನೆಮ್ಮದಿಯಿಂದ ಪೂಜೆ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿ 9 ಗಂಟೆಯಿಂದ 10 ಗಂಟೆಗೆ ಮಾಡ್ಕೊಳ್ಳೋಣ ಪೂಜೆ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಪೂಜೆಗೆಲ್ಲ ತಂದಿರೋ ಐಟಮ್ ಎಲ್ಲ ಏನೇನು ಬೇಕೋ ಎಲ್ಲನೂ ಒಂದು ಹತ್ರ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಎತ್ತಿಟ್ಕೊಂಡು ಈಗ ಹೂವೆಲ್ಲ ಫೋಟೋಗೆಲ್ಲ ಹೂವೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಅಮ್ಮನವ್ರನ್ನ ದೇವ್ರ ಮನೆ ಒಳಗಡೆನೇ ಕೂರಿಸಿರೋದ್ರಿಂದ ಫಸ್ಟು ಫೋಟೋಗೆಲ್ಲ ಹೂವು ಹಾಕ್ಕೊಂಬಿಡೋಣ ಅಂತ ಹೇಳಿ ಹೂವೆಲ್ಲ ಹಾಕ್ಕೊಂಡು ಆಮೇಲೆ ಟೈಮ್ಗೆ ಕಳಶ ಸ್ಥಾಪನೆ ಮಾಡಿಕೊಂಡು ಮತ್ತು ಪೂಜೆ ಮಾಡಿಕೊಂಡೆ. ಯಾಕೋ ಈ ಸಲ ನನಗೆ ತುಂಬ ಟೆನ್ಷನ್ ಟೆನ್ಷನ್ ಆಗಿಬಿಟ್ಟಿತ್ತು, ಗಾಬರಿ ಗಾಬರಿ, ಯಾವ ಕೆಲಸನೂ ಬೇಗ ಬೇಗ ಮಾಡೋಕ್ಕೆ ಆಗಲಿಲ್ಲ, ಏನಂತ ಗೊತ್ತಿಲ್ಲ. ನನಗೆ ಯಾರೂ ಡಿಸ್ಟರ್ಬೆನ್ಸ್ ಇರಬಾರ್ದು, ನಾನು ಒಬ್ಬಳೇ ಎಲ್ಲನೂ ರೆಡಿ ಮಾಡ್ಕೊಂಡ್ಬಿಡ್ತಿದ್ದೆ. ಅಂಥದ್ದು ಈ ವರ್ಷ ನನ್ನ ಕೈಕಾಲೇ ಆಡಲಿಲ್ಲ, ಯಾಕಂತ ಅರ್ಥ ಆಗಲಿಲ್ಲ. ಎಲ್ಲ ಕೆಲಸನೂ ಅಲ್ಲಲ್ಲೇ ಅಲ್ಲಲ್ಲೇ ಪೆಂಡಿಂಗ್ ಇಡ್ತಾಯಿದ್ದೀನಿ, ಯಾವ್ದು ಮಾಡೋದು ಯಾವ್ದು ಬಿಡೋದು ಅಂತ ಗೊತ್ತೇ ಆಗಲಿಲ್ಲ ನನಗೆ, ಅಷ್ಟು ಟೆನ್ಷನ್ ಆಗಿಬಿಡ್ತು. ಲಶಿಕಾ ಬೇರೆ ಎದ್ದುಬಿಟ್ಲು, ನಮ್ಮ ಮನೆಯವ್ರು ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಅವಳು ನಿದ್ದೆ ಮಾಡಿಸ್ತಿದ್ರು. ಅವಳೊಂದು ಸ್ವಲ್ಪ ನಿದ್ದೆ ಮಾಡಿಸ್ಬಿಟ್ಟು ಬೇಗ ಸ್ನಾನ ಮಾಡ್ಕೊಂಡು ಬನ್ನಿ ಅಂತ ಅವ್ರಿಗೂ ಹೇಳಿದೆ. ಮತ್ತು ಅವರೂ ಸ್ನಾನ ಮಾಡಿಕೊಂಡು ಬಂದು ಈಗ ಹೂವು ಎಲ್ಲ ಹಾಕ್ತಿದ್ದಾರೆ ಬಾಗಿಲಿಗೆಲ್ಲ. ನನಗೆ ಅಳುನೇ ಬಂದುಬಿಡ್ತು, ಇದೇನಪ್ಪ ಈ ಸಲ ಈ ಥರ ಆಗ್ತಿದೆ, ಯಾವ ಕೆಲಸನೂ ಮುಗೀತಾ ಇಲ್ಲ, ಆ ಟೈಮಿಗೆ ನಾನು ಹಬ್ಬ ಮಾಡ್ತೀನಾ ಇಲ್ವಾ, ಪೂಜೆ ಮಾಡ್ತೀನಾ ಇಲ್ಲ ಅಂತ ನಂಗೆ ಟೆನ್ಷನ್ನೇ ಆಗಿಬಿಡ್ತು. ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗಡೆ 8 ಗಂಟೆ ಆಗಿತ್ತು ಟೈಮು. ಅಮ್ಮನೂ ಬರ್ತಾಯಿದ್ದೀನಿ ಅಂತ ಹೇಳಿದ್ರು, ಅವರನ್ನು ಕರ್ಕೊಂಬರೋಕ್ಕೆ ಅಂತ ಹೇಳಿ ಬಸ್ ಸ್ಟಾಪ್ಗೆ ನಮ್ಮ ಮನೆಯವರು ಹೋದರು. ಅಷ್ಟರೊಳಗಡೆ ನಾನು ರೆಡಿ ಆಗಿಬಿಡೋಣ ಅಂತ ಹೇಳಿ ಸೀರೆ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದೆ. ಅಷ್ಟೊತ್ತಿಗೆ ಲಶಿಕಾನು ಇನ್ನೂ ನಿದ್ದೆ ಮಾಡ್ತಿದ್ಲು. ಮತ್ತು 8:30 ಟೈಮ್ಗೆಲ್ಲ ಅಮ್ಮನೂ ಬಂದರು. ಮತ್ತು ಅಮ್ಮ ಬಂದಮೇಲೆ ಲಶಿಕಾಗೆ ಸ್ನಾನ ಮಾಡಿಸಿ ಮತ್ತು ಅವಳನ್ನು ರೆಡಿ ಮಾಡಿದ್ವಿ. ಈ ಥರ ಯಾವ ವರ್ಷವೂ ನನಗೆ ಟೆನ್ಷನ್ ಆಗಲಿಲ್ಲ ಅಂಥದ್ದು ಈ ವರ್ಷ ತುಂಬಾ ಟೆನ್ಷನ್ ಆಗಿಬಿಡ್ತು, ಟೈಮ್ಗೆ ಪೂಜೆ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ. ಅಮ್ಮ ಬಂದಮೇಲೆ ಒಂದು ಸ್ವಲ್ಪ ಟೆನ್ಷನ್ ಹೋಯಿತು ನನಗೆ. ಅವರು ಬಂದು ಮತ್ತು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಅವರನ್ನು ರೆಡಿ ಮಾಡಿಸಿದ್ವಿ. ಲಶಿಕಾಗೆ ಲಂಗ ಬ್ಲೌಸ್ ಹಾಕಿದೆ ನಾನು ಬೆಳಗ್ಗೆನೆ. ನಾನು ಇಲ್ಲಿ ಒಂದು ಮಿಸ್ಟೇಕ್ ಮಾಡಿಬಿಟ್ಟೆ, ಲಶಿಕಾಗೆ ಲಂಗ ಬ್ಲೌಸ್ ಸಾಯಂಕಾಲ ಆಗಬೇಕಾಗಿತ್ತು. ನಾನು ಸ್ವಲ್ಪ ಮರ್ದಂಗೆ ಮರೆತು ಬಿಟ್ಟು ಬೆಳಗ್ಗೆ ಹಾಕ್ಬಿಟ್ಟೆ. ಬೆಳಗ್ಗೆ ಬೇರೆ ಯಾವುದಾದ್ರೂ ಫ್ರಾಕ್ ಹಾಕ್ಬಿಟ್ಟು ಸಾಯಂಕಾಲ ಹಾಕಿದ್ದಿದ್ರೆ ಚೆನ್ನಾಗಿತ್ತು ಅಂತ ನನಗೆ ಅನ್ನಿಸ್ತು. ಇನ್ನು ಸರಿ ಹಾಕಿದ್ದೀನಿ ಬಿಡು ಇರಲಿ ಅಂತ ಹೇಳಿ ನಾನೇನು ತೆಗಿಯೋಕ್ಕೆ ಹೋಗಲಿಲ್ಲ. ಸಾಯಂಕಾಲ ಬೇರೆ ಫ್ರಾಕ್ ಒಂದು ಹಾಕಿದ್ದೆ ಪೂಜೆಗೆ. ತುಂಬಾ ಚೆನ್ನಾಗಿ ಕಾಣ್ತಿದ್ಲು ಲಶಿಕಾನೂ ಅಷ್ಟೇ, ಲಂಗ ಬ್ಲೌಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ಲು. ನಾನೇ ಓನಾಗಿ ಹೊಲಿಸಿದ್ದು, ಅಂದರೆ ಅದು ಲಂಗದ ಪೀಸ್ ಏನಿದೆ ಅದು ಬ್ಲೌಸ್ ಪೀಸು ನಾನು 3 ಇಯರ್ಸ್ ಬ್ಯಾಕು ಮಹಾಲಕ್ಷ್ಮಿ ಅಮ್ಮನವ್ರಿಗೆ ಉಡ್ಸೋಕ್ಕೆ ಅಂತ ಹೇಳಿ ತಗೊಂಡಿದ್ದೆ. ಮತ್ತು ನಾನು ಯಾವುದು ಅದರಲ್ಲಿ ಡ್ರೆಸ್ ಸ್ಟಿಚ್ ಮಾಡಿಸೋಣ ಅಂತ ಇಟ್ಕೊಂಡಿದ್ದೆ. ನಾನೇನು ಸ್ಟಿಚ್ ಮಾಡಿಸಿದ್ದಿಲ್ಲ, ಅದು ಹಾಗೆ ಇತ್ತು. ಹಾಗಾಗಿ ಅದರಲ್ಲಿ ಲಂಗ ಸ್ಟಿಚ್ ಮಾಡಿಸಿ ಅದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಸ್ಟಿಚ್ ಮಾಡಿಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಬಿಟ್ಟು ಅದಕ್ಕೆ ಮ್ಯಾಚಿಂಗು ಎಲ್ವೆಟ್ದು ಬ್ಲೌಸ್ ಪೀಸಸ್ ಬರುತ್ತಲ್ಲ ಈಗೆಲ್ಲ, ಅದರಲ್ಲಿ ರೆಡ್ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ನಾನು ರೆಡ್ ಕಲರಲ್ಲಿ ಬ್ಲೌಸ್ ಪೀಸ್ನ ತಗೊಂಡು ಅದರಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದು. ಇನ್ನೂ ಉಳ್ದಿದೆ ಅದರಲ್ಲಿ ಬಟ್ಟೆ ಉಳಿದಿದೆ, ನೋಡಬೇಕು ಮುಂದೆ ಏನಾದರೂ ಬೇರೆ ಡ್ರೆಸ್ ಥರನ ಇಲ್ಲ ಬೇರೆ ಥರ ಏನಾದರೂ ಸ್ಟಿಚ್ ಮಾಡಿಸ್ತೀನಿ. ಈ ಥರ ಮಕ್ಕಳಿಗೂ ಎಲ್ಲ ರೆಡಿ ಮಾಡಿಬಿಟ್ಟು 9 ಗಂಟೆಗೆ ನಾನು ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆನ ಶುರು ಮಾಡಿಕೊಂಡೆ. ಅದಕ್ಕೆ ಅಲ್ವಾ ಹೇಳೋದು, ಮನೇಲಿ ಯಾರಾದರೂ ಒಬ್ಬರು ದೊಡ್ಡವ್ರು ಇರಬೇಕು ಅಂತ ಹೇಳೋದು ನಿಜ, ಅದು ಕರೆಕ್ಟು. ಒಂದೊಂದು ಸಲ ಈ ಥರ ಒಬ್ಬರೇ ಇದ್ದರೆ ಗಾಬರಿ ಆಗಿಬಿಡ್ತೀವಿ, ಕೆಲಸ ಎಲ್ಲ ಒಬ್ಬರ ಮೇಲೇ ಇರುತ್ತೆ. ಅದರಲ್ಲೂ ಮಕ್ಕಳಿರೋ ಮನೆಯಲ್ಲಂತೂ ಹೇಳೋ ಹಾಗೆ ಇಲ್ಲ. ಒಂದು ಕಡೆ ಮಕ್ಕಳನ್ನ ನೋಡಿಕೊಂಡು ಇನ್ನೊಂದು ಕಡೆಯಲ್ಲಿ ಪೂಜೆ ಮನೆ ಕೆಲಸ ನೋಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಮ್ಮ ನೆನ್ನೆನೇ ಬರ್ತೀನಿ ಅಂತಂದರು, ನಾನೇ ಬೇಡ ಅಂದೆ. ನೀನು ಮನೇಲೆಲ್ಲ ಪೂಜೆ ಮಾಡು, ಮನೇಲಿ ಪೂಜೆ ಮಾಡಿದೆ ಹಾಗೆ ಬರ್ತೀಯ ನೀನು, ಪೂಜೆ ಮಾಡು ನಾನು ಮಾಡ್ಕೊತೀನಿ ಅಂತ ಹೇಳಿದೆ. ಆಮೇಲೆ ಅನ್ನಿಸ್ತು ನನಗೆ, ಅಮ್ಮನ ಬರೋಕ್ಕೆ ಹೇಳ್ಬಿಡ್ಬೇಕಾಗಿತ್ತು, ನಾನೇ ತಪ್ಪು ಮಾಡಿದೆ ಅಂತ ಆಮೇಲೆ ಅನ್ನಿಸ್ತು. ಹಂಗೂ ಅಮ್ಮ ನಾನು ಸ್ವಲ್ಪ ಲೇಟಾಗೆ ಬಾ ಅಂತ ಹೇಳಿದೆ, ಅಮ್ಮ ಕೇಳಿಲ್ಲ. ನಿನ್ನ ಮಕ್ಕಳನ್ನ ಇಟ್ಕೊಂಡು ಪೂಜೆ ಎಲ್ಲ ಮಾಡೋಕ್ಕಾಗುತ್ತಾ, ನಾನು ಬರ್ತೀನಿ ಇರು ಅಂತ ಹೇಳಿ ಬೆಳಗ್ಗೆನೇ ಬಂದರು. ಅಪ್ಪನೂ ಅಷ್ಟೇ ಬೇಗ ಹೋಗು ಅಂತ ಕಳಿಸ್ಕೊಟ್ಟಿದ್ದಾರೆ ಅಮ್ಮನ್ನ. ಅವರು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು 8:30ಗೆಲ್ಲ ಇಲ್ಲಿ ಬಂದಿದ್ದರು. ಹಾಗಾಗಿ ನನಗೊಂದು ಸ್ವಲ್ಪ ಟೆನ್ಷನ್ ಕಡಿಮೆ ಆಯಿತು ಅವ್ರು ಬಂದಮೇಲೆ. ನೈವೇದ್ಯಕ್ಕೆ ಅಂತ ಹೇಳಿ ನಾನು ಸ್ವೀಟ್ ಪೊಂಗಲ್ ಮಾಡಿದ್ದೆ ಬೆಳಿಗ್ಗೆನೆ. ಇನ್ನು ಬೇರೆ ಏನೂ ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ, ಟೈಮ್ ಇದ್ದಿಲ್ಲ ಅಂತ ಹೇಳಿ ಸ್ವೀಟ್ ಪೊಂಗಲ್ ಮಾಡಿಬಿಟ್ಟು ನಮಗೆ ಅಂತ ಹೇಳಿ ಚಿತ್ರಾನ್ನದ ಗೊಜ್ಜು ಮಾಡಿಟ್ಟಿದ್ದೀನಿ, ಒಂದು ಕಡೆ ರೈಸು ಮಾಡಿಟ್ಟಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಕಲಿಸ್ಕೊಳ್ಳೋಣ ಬೆಳಿಗ್ಗೆ ತಿಂಡಿಗೆ ಸ್ವೀಟ್ ಪೊಂಗಲ್ಲು ಮತ್ತು ಚಿತ್ರಾನ್ನ ತಿಂದ್ಕೊಳ್ಳೋಣ, ಮಧ್ಯಾಹ್ನಕ್ಕೆ holige ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಒಬ್ಬಟ್ಟು ಮಾಡೋಕ್ಕೂ ಅಷ್ಟೇ, ನಾನು ಮುಂದಿನ ದಿನವೇ ಅಮ್ಮನಿಗೆ ಹೇಳಿದ್ದೆ, ನಂಗೆ ಒಂದು ಸ್ವಲ್ಪ ಒಬ್ಬಟ್ಟೊಂದು ಹೂರ್ಣ ಅಲ್ಲೇ ರುಬ್ಕೊಂಡು ಬಂದುಬಿಡಮ್ಮ, ಇಲ್ಲ ಆಗಲ್ಲ, ಟೈಮ್ ಇರಲ್ಲ, ಮತ್ತು ಅದರಲ್ಲೂ ಮಿಕ್ಸಿಯಲ್ಲಿ ರುಬ್ಬೋದು ನಂಗೆ ಅಷ್ಟು ಇಷ್ಟ ಆಗಲ್ಲ, ಊರಲ್ಲಾದರೆ ಒರಳು ಕಲ್ಲಲ್ಲಿ ರುಬ್ಬೋದು, ನೀಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಅವ್ರಿಗೆ ಹೇಳಿದ್ದೆ. ಅಮ್ಮ ಹೂರ್ಣನ ರುಬ್ಕೊಂಡು ಎತ್ಕೊಂಡ್ಬಂದಿದ್ರು. ಮಧ್ಯಾಹ್ನಕ್ಕೆ ಮೈದಾ ಹಿಟ್ಟನ್ನು ಕಲಿಸ್ಕೊಂಡು ಹೋಳಿಗೆನ ಮಾಡ್ಕೊಂಡ್ವಿ. ಇಲ್ಲಿ ಲಶಿಕಾ ಡ್ರೆಸ್ ಯಾವ ಥರ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಕ್ಯೂಟಾಗಿ ಕಾಣ್ತಿದ್ಲು. ಸ್ವಲ್ಪ ಕೈಯಲ್ಲಿ ಜಾಸ್ತಿ ಬಳೆ ಎಲ್ಲ ಹಾಕಿದ್ದೆ, ಒಂದು ನೆಕ್ ಪೀಸ್ ಹಾಕಿದ್ದೆ ನಂದು, ಅದು ತುಂಬ ಹೈಲೈಟಾಗಿ ಕಾಣ್ತಿತ್ತು ಆ ಡ್ರೆಸ್ಗೆ, ತುಂಬ ಚೆನ್ನಾಗಿ ಕಾಣ್ತಿದ್ಲು. ಆದರೆ ಅವಳಿಗೆ ಹುಷಾರಿಲ್ದಿದ್ದ ಕಾರಣದಿಂದ ಒಂದು ಸ್ವಲ್ಪ ಕ್ರ್ಯಾಂಕಿ ಕ್ರ್ಯಾಂಕಿ ಮಾಡ್ತಿದ್ಲು, ಒಂದು ಸ್ವಲ್ಪ ಅಳಕ್ಕೆ ಶುರು ಮಾಡಿಬಿಟ್ಲು. ಅದರಲ್ಲಿ ಬೇರೆ ಬೇಗ ಎದ್ದಿದ್ಲಲ್ವ, ನಿದ್ದೆ ಸಾಕಾಗಿಲ್ಲ ಅವಳಿಗೆ, ಅರ್ಧ ನಿದ್ದೆಯಲ್ಲಿ ಬೇರೆ ಎದ್ದಿದ್ಲು, ತಲೆಗೆ ಸ್ನಾನ ಮಾಡಿಸಿದ್ಲು, ಮತ್ತೆ ನಿದ್ದೆಗೆ ಅವಳು ಅಳ್ತಿದ್ಲು. ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಪೂಜೆನ ಕಂಪ್ಲೀಟ್ ಮಾಡ್ಕೊಂಡ್ವಿ. ಒಂದು ಎರಡು ಫೋಟೋ ನೀಟಾಗಿ ತೆಗಿಯೋಣ ಅಂತ ಪ್ಲ್ಯಾನ್ ಮಾಡಿದೆ. ಆದರೆ ಅವಳಿಗೆ ಸ್ವಲ್ಪ ಕ್ರ್ಯಾಂಕಿ ಕ್ರ್ಯಾಂಕಿ ಮಾಡ್ತಿದ್ಲು, ಹಾಗಾಗಿ ಜಾಸ್ತಿ ಫೋರ್ಸ್ ಮಾಡೋಕ್ಕಾಗಲಿಲ್ಲ. ಆದ್ರೂ ಬಲವಂತ ಮಾಡಿ ಒಂದು 2-3 ಫೋಟೋ ತೆಗೆದಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಡ್ರೆಸ್ ಅಂತೂ ತುಂಬ ಚೆನ್ನಾಗಿದೆ ಅವಳಿಗೆ. ಪೂಜೆ ಎಲ್ಲ ಆದಮೇಲೆ ಒಂದು ಫ್ಯಾಮ್ಲಿ ಫೋಟೋ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನನ್ನ ಮಗ ಆಟ ಆಡೋಕ್ಕೆ ಓಡಿಬಿಟ್ಟಿದ್ದ, ಅವ್ನ ಫ್ರೆಂಡ್ಸ್ ವೆಯ್ಟಿಂಗ್ ಆಗಲೇ ಆಟ ಆಡೋಕ್ಕೆ, ಸ್ಕೂಲೆಲ್ಲ ಲೀವ್ ಇತ್ತಲ್ವ, ಹಂಗಾಗಿ ಅವ್ನ ಫ್ರೆಂಡ್ಸ್ ಬಂದು ಕರಿತಾಯಿದ್ರು, ಹಾಗಾಗಿ ಅವನು ಓಡಿಬಿಟ್ಟ. ಮಕ್ಕಳೇ ಹಿಂಗಲ್ವ, ಸ್ವಲ್ಪ ದೊಡ್ಡವರಾದರೆ ನಮ್ಮ ಕೈಗೆ ಸಿಗೋದಿಲ್ಲ. ಮತ್ತು ಲಶಿಕಾ ಜೊತೆ ಒಂದೆರಡು ಫೋಟೋ ತೊಗೊಂಡು ಅವಳನ್ನು ಒಂದು ಬಲವಂತವಾಗಿ ಒಂದೆರಡು ಫೋಟೋ ತೆಗೆದೆ, ತುಂಬ ಚೆನ್ನಾಗಿ ಬಂದಿತ್ತು ಫೋಟೋನೂ ಅಷ್ಟೇ, ತುಂಬ ಕ್ಯೂಟಾಗಿ ಕಾಣ್ತಿದ್ಲು. ಈ ಥರ ಪೂಜೆ ಎಲ್ಲ ಕಂಪ್ಲೀಟಾಗಿ ಮಾಡಿಕೊಂಡೆ. ಪೂಜೆ ಮಾತ್ರ ತುಂಬಾ ಚೆನ್ನಾಗಾಯಿತು. ನಿಮ್ಗೆ ಹೇಗೆ ಅನಿಸ್ತಿದೆ ನಮ್ಮ ಮನೆಯಲ್ಲ ಮಹಾಲಕ್ಷ್ಮಿ ಯಾವ ಥರ ಕೂರಿಸಿದ್ದೀನಿ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನೋಡ್ತಾ ಇರ್ಬೋದು ಈಗ ಕಂಪ್ಲೀಟಾಗಿ ಯಾವ ಥರ ಪೂಜೆ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಸಿಂಪಲಾಗಿ ರಂಗೋಲಿನೇ ಬಿಡಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣ್ತಿತ್ತು. ಹೊಸ್ತಿಲು ತುಂಬ ಅರಿಶಿನ ಎಲ್ಲ ಹಚ್ಚಿಬಿಟ್ಟು ಕುಂಕುಮ ಎಲ್ಲ ಇಟ್ಟು ಮಾಡಿ ರಂಗೋಲಿ ಹಾಕಿದ್ನಲ್ಲ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಮತ್ತು ಉರುಳಿಗೂ ಅಷ್ಟೇ ನಾನು ಸಿಂಪಲಾಗಿ ಇಟ್ಟಿದ್ದೆ. ಮತ್ತು ನಮ್ಮ ಮನೆಯವರು ಒಂದು ಸ್ವಲ್ಪ ಇನ್ನೂ ಬೇರೆ ಬೇರೆ ಕಲರ್ ಕಲರ್ ಹೂವೆಲ್ಲ ಹಾಕಿ ಚೆನ್ನಾಗಿ ಮಾಡಿದರು. ಅದನ್ನು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ನಾನು ಯಾವಾಗಲೂ ಹೊರಗಡೆ ಟೇಬಲ್ ಹಾಕ್ಬಿಟ್ಟು ಹಾಲಲ್ಲಿ ಕೂರಿಸ್ತಾ ಇದ್ದಿದ್ದು. ಈ ಸಲ ಈ ದೇವ್ರ ಮನೆಯಲ್ಲೇ ಕೂರಿಸೋಣ ಅಂತ ಹೇಳಿ ಕೂರಿಸಿದ್ದಲ್ವ, ನನಗೆ ಈ ಥರನೂ ತುಂಬ ಇಷ್ಟ ಆಯಿತು. ತುಂಬ ದೇವ್ರ ಮನೆ ತುಂಬ ಅಮ್ಮನವರೇ ಕಾಣ್ತಿದ್ರಲ್ವ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ನನಗೆ ಇಷ್ಟ ಆಯಿತು.
ಈ ಡ್ರೆಸ್ಸಲ್ಲಿ ಲಶಿಕಾ ಯಾವ ಥರ ಕಾಣ್ತಿದ್ದಾಳೆ ಅಂತ ಹೇಳಿ ಒಂದು ಎರಡು ವೀಡಿಯೋಸ್ ಮಾಡೋಣ, ಫೋಟೋಸ್ ತೆಗೆಯೋಣ ಅಂತ ಇಲ್ಲಿ ನಾನು ಹರಸಾಹಸ ಮಾಡ್ತಾಯಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಒಂದು ಸ್ಮಾಲಾಗಿ ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ, ಅದನ್ನು ಅದೇ ಥರ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ಅಳ್ತಿದ್ದಾಳೆ. ಇವತ್ತು ಹಬ್ಬ ಬೇರೆ, ಏನು ಹಬ್ಬದ ದಿನ ಅಳ್ಸೋದು ಬೇಡ ಅಂತ ಹೇಳ್ಬಿಟ್ಟು ಜಾಸ್ತಿ ಫೋರ್ಸ್ ಎಲ್ಲ ಮಾಡಿಲ್ಲ ನಾನು. ಎಷ್ಟಾಗುತ್ತೋ ಅಷ್ಟು ಫೋಟೋಸ್ನ ತಗೊಂಡು ಒಂದು ಸ್ಮಾಲ್ ವೀಡಿಯೋನ ಮಾಡಿಕೊಂಡು ನಿದ್ದೆ ಮಾಡಿಸ್ಬಿಟ್ಟೆ. ಅಮ್ಮನವ್ರಿಗೆ ಎಷ್ಟು ಅಲಂಕಾರ ಮಾಡಿದ್ರೂ ಸಾಕಾಗೋದಿಲ್ವಲ್ಲ, ಎಷ್ಟು ಅಲಂಕಾರ ಮಾಡಿದ್ರೂ ಇನ್ನೂ ಮಾಡೋಣ ಅನಿಸ್ತಾ ಇರುತ್ತೆ. ನೋಡೋಕ್ಕೆ ಒಂಥರ ಚೆಂದ ಅಲ್ವಾ. ಅದರಲ್ಲಿ ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ಹಬ್ಬನೇ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಈ ಥರ ಪೂಜೆ ಎಲ್ಲ ಮುಗಿದ ಮೇಲೆ ಮಧ್ಯಾಹ್ನಕ್ಕೆ ಅಂತ ಹೇಳಿ ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಜಾಸ್ತಿ ಏನೂ ಮಾಡ್ತಾಯಿಲ್ಲ, ನನಗೆ ಮತ್ತು ಅಮ್ಮನಿಗೆ ಮತ್ತು ದೇವ್ರ ಮುಂದೆ ಇಟ್ಟು ಇನ್ನೊಂದು ಮಧ್ಯಾಹ್ನದ ಪೂಜೆ ಮಾಡೋಣ ಅಂತ ಹೇಳಿ ಕಡಿಮೆನೇ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಸಾಯಂಕಾಲ ನಮ್ಮ ಹಸ್ಬೆಂಡ್ ಫ್ರೆಂಡ್ ಫ್ಯಾಮ್ಲಿನ ಇನ್ವೈಟ್ ಮಾಡಿದ್ವಿ ಊಟಕ್ಕೆ ಅಂತ ಹೇಳಿ, ಆವಾಗ ಬಿಸಿ ಬಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ನಮಗೆ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬಟ್ಟು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು, ನನಗೆ ಇಷ್ಟ ಆಯಿತು. ಇಲ್ಲಿ ನಾವು ಅಡುಗೆ ಮಾಡ್ತಾಯಿದ್ವಿ ಮಧ್ಯಾಹ್ನಕ್ಕೆ ಅಂತ ಹೇಳಿ. ಅಷ್ಟರೊಳಗಡೆ ಲಶಿಕನೂ ಎದ್ದುಬಿಟ್ಟಿದ್ಲು, ಒಂದು ಸ್ವಲ್ಪ ಹತ್ಕೊಂಡೇ ಎದ್ದಿದ್ಲು. ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ತುಂಬ ಕಷ್ಟ ಮ್ಯಾನೇಜ್ ಮಾಡೋದು. ಅವರು ಒಂದು ಸ್ವಲ್ಪ ಸರಿ ಹೋಗೋ ತನಕ ತುಂಬಾ ಹಠ ಮಾಡ್ತಾರೆ, ಇರೋದೇ ಇಲ್ಲ. ಏನು ಮಾಡೋದು, ತುಂಬಾ ಬೇಜಾರಾಯಿತು. ಹಾಗೆ ಮ್ಯಾನೇಜ್ ಮಾಡಿಕೊಂಡು ನಾನು holige ಮಾಡ್ತಾಯಿದ್ದೀನಿ. ಅಮ್ಮ ಬೇಳೆ ರಸ ಮಾಡೋಕ್ಕೆ ಹೇಳಿದ್ದೆ, ಅವರು ಬೇಳೆ ರಸಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ನಾನಿಲ್ಲಿ ನಮಗೆ ಮಾತ್ರ ಅಲ್ವಾ ಅಂತ ಹೇಳ್ಬಿಟ್ಟು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಮತ್ತು ಸಾಯಂಕಾಲ ಬಿಸಿ ಬಿಸಿ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ. ಮತ್ತು ಸಾಯಂಕಾಲನೂ ಅಷ್ಟೇ, ನಾನು ನಮ್ಮ ಮನೆಗೆಲ್ಲ ತುಂಬ ಜನ ಅರ್ಶಿನ ಕುಂಕುಮಕ್ಕೆಲ್ಲ ಕರೆದಿದ್ದೆ. ಮತ್ತು ನಾನು ಬೇರೆಯವ್ರ ಮನೆಗೆಲ್ಲ ಕುಂಕುಮಕ್ಕೆ ಹೋಗಿದ್ವಿ, ನಾನು ಅಮ್ಮ ಇಬ್ಬರೂ ಹೋಗಿದ್ವಿ. ಅದೆಲ್ಲ ನಾನು ಜಾಸ್ತಿ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ. ಪಕ್ಕದ ಮನೇಲಿ ಒಬ್ಬರ ಮನೇಲಿ ಮಾತ್ರ ಸ್ಮಾಲ್ ವೀಡಿಯೋ ಮಾಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅವ್ರ ಮನೇಲೂ ಅಷ್ಟೇ ಲಕ್ಷ್ಮಿನ ತುಂಬ ಚೆನ್ನಾಗಿ ಕೂರಿಸಿದ್ರು. ಆದರೆ ಸಾಯಂಕಾಲ ಪೂಜೆದು ನಾನು ಯಾವುದೂ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಅದೊಂದು ಬೇಜಾರಾಯಿತು ಅಷ್ಟೇ. ಈ ಸಲ ಹಬ್ಬ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ವಿ, ಚೆನ್ನಾಗಾಯಿತು, ಅದೊಂದು ಖುಷಿನೂ ಇದೆ. ಈ ಥರ ಸಾಯಂಕಾಲ ಈ ಥರ ರೆಡಿ ಆಗಿದ್ದೆ ನಾನು ಅಷ್ಟೇ. ಲಶಿಕಾಗಿ ಫ್ರಾಕ್ ಒಂದು ಹಾಕಿದ್ದೆ ಅಷ್ಟೇ ಸಿಂಪಲ್ಲಾಗಿ. ಇದು ಅರ್ಶಿನ ಕುಂಕುಮ ಎಲ್ಲ ತಗೊಂಬಂದಿದ್ದಾದಮೇಲೆ ಲಾಸ್ಟಲ್ಲಿ ತಗೊಂಡಿರೋವಂಥ ಪಿಕ್ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ವಿಡಿಯೋಸ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಇದು ಹಬ್ಬ ಮುಗ್ದಿದ್ದು ಮಾರನೇ ದಿನವೇ, ಅಂದರೆ ಶನಿವಾರನೇ ನಾವು ಊರಿಗೆ ಹೋಗಬೇಕಾಗಿತ್ತು. ಅದು ಬೇರೆ ಟೆನ್ಷನ್ ಇತ್ತು ನನಗೆ. ಇನ್ನು ಊರಿಗೆ ಹೋಗೋಕ್ಕೆ ಲಗೇಜೆಲ್ಲ ಪ್ಯಾಕ್ ಮಾಡಬೇಕು, ಅದೆಲ್ಲ ಇನ್ನೂ ಸ್ವಲ್ಪ ಟೆನ್ಷನ್ನು. ಹಾಗಾಗಿ ನೈಟೇ ನಾನು ಕಳಶನ ಕದಲಿಸ್ಬಿಟ್ಟು ಬೆಳಿಗ್ಗೆನೇ ಕಳಶನ ತೆಗೆದುಬಿಟ್ಟೆ. ಮಧ್ಯಾಹ್ನದ ಮೇಲೆ ಊರಿಗೆ ಹೋಗಿದ್ದು.